ಒಂದು ಜಿಲ್ಲೆಗೆ ಅನುದಾನ ಕೊಡೋಕ್ಕಾಗದೇ ಇದ್ರೂ ಕೂಡ ನನ್ನ ಕ್ಷೇತ್ರಕ್ಕೆ ಅನುದಾನವನ್ನು 6 ತಿಂಗಳ ಹಿಂದೆನೇ ಬಿಡುಗಡೆ ಮಾಡಿದ್ರು. ಅದರಿಂದ ಖುಷಿ ಇದೆ. 2 ವರ್ಷ ಸತತವಾಗಿಂಥ ಸಮಸ್ಯೆಗಳನ್ನ ಅನುಭವಿಸಿದ್ಮೇಲೆ ನಾನು ಯಾವುದೇ ಗ್ರಾಮಕ್ಕೆ ಹೋದಾಗ ಈ ಭಾಗದಲ್ಲಿ ಎಸ್ಪೆಷಲಿ ಕಳ್ಕುಪ್ಪಾಗ ಹೋದಾಗ ಪದೇ ಪದೇ ಆ ಭಾಗದ ಮುಖಂಡರು, ರೈತರು ನನಗೆ ಒತ್ತಾಯ ಮಾಡಿದ ನಿಜಾನೇ. ಇದು ಒಂದು 50 ಲಕ್ಷನೋ 1 ಕೋಟಿನೋ 2 ಕೋಟಿನೋ ಆದರೆ ಈ ಕೆಲಸ ಹರಿಯುವಂಥದ್ದು ಇರಲಿಲ್ಲ. ಬಡ್ಮಾಕ್ನಳ್ಳಿದು ಒಂದು ಬ್ರಿಡ್ಜ್ ಮಾಡಬೇಕಾಗಿತ್ತು. ಬಡ್ಮಾಕ್ನಳ್ಳಿ ಹತ್ರ ಅದು 1.5 ಕೋಟಿ, 2 ಕೋಟಿ, 2.5 ಕೋಟಿ, ಎಲ್ಲನೂ 2.5 ಕೋಟಿ ಮೇಲೆ ಇರುವಂಥ ಬ್ರಿಡ್ಜಸ್ ಇದು. ಒಂದು ಬ್ರಿಡ್ಜ್ ಇವತ್ತು ನಾವು ಯಾವ ಜಾಗದಲ್ಲಿ ಪೂಜೆ ಆಗಿರೋ ಜಾಗದಲ್ಲಿ ನಿಂತಿದ್ದೀವಿ, 2.5 ಹತ್ತತ್ರ 3 ಕೋಟಿ ಅಷ್ಟು ವ್ಯಾಲ್ಯೂ ಅಲ್ಲಿ ಇದು ಕಟ್ತಾ ಇರುವಂಥದ್ದು. ಬನ್ನಿ, ನೀವು ಬನ್ನಿ. 3 ಕೋಟಿ ಅನುದಾನದಲ್ಲಿ ಕಟ್ತಾ ಇರುವಂಥದ್ದು.
ಗೌಡ್ರ ಬನ್ನಿ, ವೆಂಕಟರಾಮಗೌಡ್ರ
ಇವೆರಡೂ ಕೂಡ ಕೆಲಸ ಶುರುವಾಗಿದೆ. ಈ ಭಾಗದಲ್ಲಿ ನಾವು ಯಾವ ಜಾಗದಲ್ಲಿ ನಿಂತಿದ್ದೀವಿ ಅದು ಕೆಲಸ ಶುರುವಾಗಿ 20 ದಿನ ಆಗಿದೆ. ಇನ್ನೂ ಒಂದು ಮುಂದೆ ಕೂಡ ಇದೇ ರೀತಿಯ ಕೆಲಸ ಆಗುತ್ತೆ. ಅದು ಕೂಡ ಸೇಮ್ ಕಾಸ್ಟ್ 3-3 ಕೋಟಿ ಇದು. ಇನ್ನು 1.5 ಕೋಟಿ ಬಡ್ಮಾಕ್ನಳ್ಳಿ ಬ್ರಿಡ್ಜ್. ಅದು ನಿಮಗೆ ಗೊತ್ತದೆ, ನಮ್ಮ ಬೇತಮಂಗಲ ದಾರಿಯಿಂದ ಉನ್ಕುಂದ ಅಂದ್ರೆ ಕೋಲಾರ್ಗೆ ಹೋಗೋ ಅಂತ ದಾರಿಯಲ್ಲಿ ಅದೊಂದು ಬ್ರಿಡ್ಜು.
ಸ್ವಲ್ಪ ಮುಂದಕ್ಕೆ ಬನ್ನಿ.
ಅದು ಸಿಂಗಲ್ ಟೆಂಡರ್ ಆಗಿದ್ರಿಂದ ಮತ್ತೆ ಅದು ರೀಟೆಂಡರ್ ಮಾಡಿ ಇವಾಗ ಆಗಿದೆ. ಅದು ಒಟ್ಟು ಈ ಪಂಚಾಯತಿಗೆ 3 ಬ್ರಿಡ್ಜಸ್ನ ಮಾಡಿದೀವಿ 7.5 ಕೋಟಿಯಲ್ಲಿ. 7 ಕೋಟಿ 60 ಲಕ್ಷ ಅನುದಾನದಲ್ಲಿ ಆಗಿರುವಂಥದ್ದು. ನಾವು ಭೂಮಿ ಪೂಜೆ ಮಾಡೋಕ್ಕೆ ಸ್ವಲ್ಪ ಟೈಮ್ ತಗೊಂತು, ಯಾಕಂದ್ರೆ ಕೋಡ್ ಆಫ್ ಕಂಡಕ್ಟ್ ಇತ್ತು. ಮಳೆ ಬರೋಕ್ಕೆ ಮುಂಚೆ ಈ ಕೆಲಸ ಶುರು ಮಾಡಬೇಕು ಅಂತ ದೂರದೃಷ್ಟಿ ಇಟ್ಕೊಂಡು ಅಧಿಕಾರಿಗಳ ಜೊತೆ ಮತ್ತೆ ಆ ಕಾಂಟ್ರಾಕ್ಟರ್ ಯಾರು ಕೆಲಸ ಮಾಡೋ ಇಚ್ಛಾಶಕ್ತಿ ಇತ್ತು ಅಥವಾ ಯಾರಿಗದು ಆಗಿತ್ತು ಅವರ ಪ್ರಯತ್ನದಲ್ಲಿ ಇಲ್ಲೂ ಕೆಲಸ ಶುರು ಮಾಡಿ 20 ದಿನ ಇದೆ. ಇನ್ನೂ ಒಂದ್ ಕಡೆನೂ ಕೂಡ ಶುರು ಮಾಡಿದ್ದಾರೆ. ಬಹಳ ವರ್ಷಗಳ ಇದ್ದಿದ್ದ ಸಮಸ್ಯೆನ ಬಗೆಹರಿಸುವಂಥದ್ರಲ್ಲಿ ನಾವಿವತ್ತು ಯಶಸ್ವಿ ಆಗಿದ್ದೀವಿ. ಸರ್ಕಾರಕ್ಕೂ ಕೂಡ ನಾನು ಧನ್ಯವಾದಗಳು ಹೇಳ್ಬೇಕು. ಸರ್ಕಾರ ಬಂದು ಕೆಲವೇ ದಿನಗಳಲ್ಲಿ ಅಧಿಕಾರಕ್ಕೆ ಬಂದಿದ ತಕ್ಷಣ ಇವತ್ತು ಪೂಜೆ ಮಾಡಿದೀವಿ ಅಂದ್ರೆ ಇದ್ರ ಹಿಂದೆ ಪರಿಶ್ರಮ ಜಾಸ್ತಿ ಇದೆ. 6 ತಿಂಗಳ ಹಿಂದೆ ಡಿಸೆಂಬರ್ ಸೆಷನ್ ಟೈಮಲ್ಲಿ ನಾವು PWD minister Satish Jarkiholi sir ಅವ್ರನ್ನ ಭೇಟಿ ಆದ್ವಿ. ಅಣ್ಣ ಅಂತಾನೆ ಕರಿತೀನಿ ನಾನು, ಸತೀಶ್ ಅಣ್ಣ ಅಂತ ಹೇಳ್ದೆ. 50 ವರ್ಷಗಳ ಹಿಂದೆ ಒಂದು ಪ್ರಸ್ತಾವನೆ ಇದ್ದಿದ್ದು ಇವತ್ತವರೆಗೂ ನಾವು ಅದಕ್ಕೆ ಅನುದಾನ ತಗೊಂಡು ಹೋಗೋಕ್ಕಾಗ್ಲಿಲ್ಲ. ಮಳೆ ಏನೋ ಚೆನ್ನಾಗಾಗುತ್ತೆ, ಮಳೆ ಚೆನ್ನಾಗಾದಾಗ ರೈತರಿಗೆ, ಓದೋ ಅಂಥ ಸ್ಕೂಲು ಕಾಲೇಜ್ಗೆ ಹೋಗೋ ವಿದ್ಯಾರ್ಥಿಗಳಿಗೆ ಏನಾದ್ರೂ ಸಂದರ್ಭ ಬಂದು ಅಪಾಯ ಆದ್ರೆ ಆಂಬ್ಯುಲೆನ್ಸ್ ಕೂಡ ಓಡಾಡೋಕ್ಕಾಗದೇ ಇರುವಂಥ ಪರಿಸ್ಥಿತಿನ ಎದುರಿಸ್ತಾ ಇದ್ದಾರೆ. ಸುಮಾರು ಒಂದು 10-12 ಹಳ್ಳಿಗಳಿಗೆ ಈ ಸಮಸ್ಯೆ ಬರ್ತಾ ಇದೆ. ಪ್ರತಿ ಸತಿ ಹೋದಾಗ ನನ್ಗೆ ಮುಜುಗರ ಆಗ್ತಾ ಇದೆ ಆ ಹಳ್ಳಿಗಳಲ್ಲಿ ಮುಖ ತೋರಿಸ್ಲಿಕ್ಕೆ ಅಂತಂದಾಗ ನನ್ಗೆ ಕಾಲಾವಕಾಶ ಕೊಡ್ಬೇಕು, ನೀನ್ ಬರೀ 50 ಲಕ್ಷ 1 ಕೋಟಿ 2 ಕೋಟಿಯಲ್ಲಾಗಿದ್ರೆ ಇವತ್ತೇ ಮಾಡ್ತಾ ಇದ್ದೆ, ನೀವು ಇಷ್ಟು ದೊಡ್ಡ ಮೊತ್ತದ್ದು ಇದನ್ ತಂದಾಗ ತುಂಬಾ ಕಷ್ಟ ಆಗತ್ತೆ ಅಂತ ಅಂದ್ರು. ಅದಾದ್ಮೇಲೆ ಏನ್ ಅನಿಸ್ತೋ ಏನೋ, ಸೆಷನ್ ಕೊನೆ ದಿನಗಳಿಗೆ ಮತ್ತೆ ನಾನು ಲೆಟರ್ ಕೊಟ್ಟು ಬಂದಾದ್ಮೇಲೆ 6 ತಿಂಗಳಾದ್ರೂ ಟೈಮ್ ಕೇಳ್ದವ್ರು 6 ದಿನದಲ್ಲಿ ಮನ್ಸನ್ನ ಕರಗಿಸ್ಕೊಂಡು, ಅಂದ್ರೆ ಅವ್ರಿಗೆ ಮನ್ಸಿಗೆ ಬಂತು ನಮ್ ಕೆಲ್ಸ ಮಾಡ್ಕೊಡ್ಬೇಕು ಅಂತ. ಯಾವ ಜಿಲ್ಲೆಯಲ್ಲೂ 1 ರೂಪಾಯಿ ಕೊಡ್ಲಿಲ್ಲ PWDಗೆ. ನನ್ನ ಒಂದು ಕ್ಷೇತ್ರಕ್ಕೆ 7.5 ಕೋಟಿ ಅನುದಾನ ಕೊಟ್ರು. ನನ್ನ ಒಂದೇ ಒಂದು ಕ್ಷೇತ್ರಕ್ಕೆ ಏನ್ ಅವ್ರ ಮನ್ಸಿಗೆ ಅನಿಸ್ತೋ ಗೊತ್ತಿಲ್ಲ. ಅವತ್ತು ನಮ್ಗೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಕೂಡ ಕೊಟ್ಟಿರ್ಲಿಲ್ಲ. ಅವರೊಬ್ಬರಿಗೆ ಯಾವ ರೀತಿಯ ಗ್ರಾಂಟ್ನ ಕೊಡ್ತೀನಿ ಅಂತ ಅವ್ರಿಗೆ ಅನ್ಸುತ್ತೋ ಗೊತ್ತಿಲ್ಲ. ಟೆಂಡರ್ ಪ್ರಕ್ರಿಯೆ ಮುಗ್ದಿದೆ, ಅನುದಾನ ಕೊಟ್ಟಿದ್ದಾರೆ ನನ್ಗೆ. ಯಾಕಂದ್ರೆ ಇವತ್ತು ಪೂಜೆ ಮಾಡ್ತಾ ಇದೀವಿ ಅಂದ್ರೆ ಅದ್ರ ಹಿಂದಿನ ಪರಿಶ್ರಮ ಅರ್ಥ ಮಾಡ್ಕೊಳ್ಳಿ. 20 ವರ್ಷಗಳಿಂದ ಬೇಡಿಕೆ ಇತ್ತು, ಪ್ರಸ್ತಾವನೆ ಇರ್ಲಿಲ್ಲ ಸರ್ಕಾರದಲ್ಲಿ. 20 ವರ್ಷದಲ್ಲಿ ನಾನು ಇರ್ಲಿಲ್ಲ, ಅಧಿಕಾರದಲ್ಲಿ ನಾನು ಇರ್ಲಿಲ್ಲ, ಪ್ರಸ್ತಾವನೆ ಕೂಡ ಸರ್ಕಾರದಲ್ಲಿ ಇರ್ಲಿಲ್ಲ. ಪ್ರಸ್ತಾವನೆಯನ್ನ ಕೊಟ್ಟು ನಮ್ಮ ಬೇಡಿಕೆಗಳನ್ನ ಅರ್ಥ ಮಾಡಿಸಿ ಅನುದಾನನೂ ತಂದು ಯಶಸ್ವಿಯಾಗಿ ಟೆಂಡರ್ ಪ್ರಕ್ರಿಯೆಯನ್ನು ಮುಗಿಸು ಇವತ್ತು ಕೆಲಸನೂ ಅಧಿಕೃತವಾಗಿ ಚಾಲನೆ ಮಾಡಿದೀವಿ. ಅದಕ್ಕೆ ಮುಂಚೆಯಿಂದನೂ ಕೂಡ ಕೆಲಸ ಮಾಡಿದ್ದಾರೆ. ಯಾಕಂದ್ರೆ ಮಳೆ ಬಂದ್ರೆ ಈ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ಲಿಕ್ಕೆ ಆಗಲ್ಲ ಅಂತ ಅಂದ್ಬಿಟ್ಟು ಇದು ಒಂದೇ ಅಲ್ಲ, ನಾನು ಇಡೀ ಕ್ಷೇತ್ರಕ್ಕೆ 13 ಕೋಟಿಯಷ್ಟು ಬ್ರಿಡ್ಜಸ್ಗೆ ಅನುದಾನ ಕೊಟ್ಟಿದ್ದಾರೆ. ಮಲ್ಲಳ್ಳಿದು ಕೂಡ 3ರಿಂದ 4 ಕೋಟಿ ಬ್ರಿಡ್ಜ್ ಮಾಡ್ಲಿಕ್ಕೆ ಮಲ್ಲಳ್ಳಿ ಹತ್ರ. ಅದಾದ್ಮೇಲೆ ರಾಯಸಂದ್ರ ಮಾರ್ಗವಾಗಿ ತಾತೇನಹಳ್ಳಿ ನಿಮ್ದು ವೆಂಕಸಂದ್ರ ಪಂಚಾಯತಿ ಅಲ್ಲೂ ಕೂಡ ಒಂದು ಬ್ರಿಡ್ಜ್ದು ಪ್ರಸ್ತಾವನೆ ಇಟ್ಟಿತ್ತು. ಟೋಟಲ್ 15 ಕೋಟಿಯ ಅನುದಾನದಲ್ಲಿ ಬ್ರಿಡ್ಜಸ್ ನನ್ನ ಇಡೀ ಕ್ಷೇತ್ರದಲ್ಲಿ ಮಳೆ ಜಾಸ್ತಿ ಆಗಿ ಕೋಡಿ ಹೋಗುವಂತ ಪರಿಸ್ಥಿತಿ ಬಂದ್ರೆ ಯಾವ್ಯಾವ ಬ್ರಿಡ್ಜ್ಗೆ ತೊಂದರೆ ಆಗಿದೆ, ವ್ಯವಸ್ಥೆ ಇಲ್ಲ, ದುರಸ್ತಿ ಮಾಡೋದಂದ್ರೆ ರಿಪೇರ್ಸ್ ಮಾಡೋದ್ರದ್ದು ನನ್ಗೆ ಕನ್ಸರ್ನ್ ಇರ್ಲಿಲ್ಲ. ಹೊಸ ಬ್ರಿಡ್ಜೇ ಮಾಡ್ಬೇಕನ್ನುವಂಥದ್ದು, ಯಾವುದು ಹಂಗೆ ರಿಪೇರಿ ಮಾಡಿ ಹಂಗೆ ಉಳಿಸ್ಕೊಳ್ಳೋಣ ಅನ್ನೋ ಮನಸ್ಥಿತಿಯಲ್ಲೆಲ್ಲ ಹೊಸದಕ್ಕೇನೆ ಪೂಜೆ ಮಾಡ್ಬೇಕು, ಭೂಮಿ ಪೂಜೆ ಮಾಡ್ಬೇಕು, ಅನುದಾನ ತರಬೇಕು ಅನ್ನುವಂಥ ಪ್ರಯತ್ನದಲ್ಲಿ ಸರ್ಕಾರದಲ್ಲಿ ಯಶಸ್ವಿ ಆಗಿದ್ದೀನಿ. ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ವಿಶೇಷವಾಗಿ PWD ಲೋಕೋಪಯೋಗಿ ಇಲಾಖೆಯಲ್ಲಿ ನಮಗೆ ಅನುದಾನನ ಕೊಟ್ಟು ಆಲ್ಮೋಸ್ಟ್ ಒಂದು 12 crores 12 ಕೋಟಿ ಅನುದಾನನ ಬಿಡುಗಡೆ ಮಾಡಿದ್ದಾರೆ. ಇದು ಒಂದೇ ಪಂಚಾಯತಿಗೆ 7 ಕೋಟಿ 60 ಲಕ್ಷ. ಯಾಕಂದ್ರೆ ಇನ್ನು 2 ಪಂಚಾಯತಿಗಳದ್ದು ಅಲ್ಲಿ ಪೂಜೆ ಮಾಡುವಾಗ ತಿಳಿಸ್ತೀನಿ. ಇದು ಒಂದು ಪಂಚಾಯತಿಗೆ 7 ಕೋಟಿ 60 ಲಕ್ಷ ಅನುದಾನದಲ್ಲಿ ಇದಾಗ್ತಾ ಇದೆ. ಮತ್ತೆ ಬರುವಂತ ದಿನಗಳಲ್ಲಿ ಒಂದು 20ರಿಂದ 25 ಹಳ್ಳಿಗೆ ಇದು ಕನೆಕ್ಟಿವಿಟಿ ಇದೆ.
ಮೇಡಮ್, ಮುಳಬಾಗಿಲುವರೆಗೂ ಹೋಗೋರ್ಗೆ ಎಲ್ರಿಗೂ ಕೂಡ ಇದು KGF Mulbagal connectivity ಇದು.
ತಾಲೂಕಿಂದ ತಾಲೂಕಿಗೆ, KGF ತಾಲೂಕಿಂದ Mulbagal ತಾಲೂಕಿಗೆ ಕನೆಕ್ಟಿವಿಟಿ.
ಇದು ಒಂದು ಮೊದ್ಲಿಂದಾನು ಕೂಡ ಹೇಳ್ತಾ ಇದ್ರು ಆಮು ಅಣ್ಣವರು ನನ್ಗೂ ಕೂಡ, ನಮ್ KGF ಕ್ಷೇತ್ರದಿಂದ ಮುಳುಬಾಗಿಲಿಗೆ ಗ್ರಾಮೀಣ ಭಾಗದವ್ರು ಹೋಗ್ಬೇಕು ಅಂತಂದ್ರೆ ಈ ಮಾರ್ಗನೇ ಯೋಗ್ಯವಾಗಿರೋದು ಅಂತಂದ್ಬಿಟ್ಟು.
ಹಾಂ, ಹೌದು ಮೇಡಮ್. ಹ್ಞೂ ಹ್ಞೂ.
ರಸ್ತೆ ನಾವ್ ಎಷ್ಟೇ ಸತಿ ಹಾಕಿದ್ರು ಕೂಡ ಉಳ್ಕೊಳ್ಳಿಲ್ಲ. ಕಳೆದ 2 ವರ್ಷಗಳಿಂದ ತುಂಬಾ ಸತಿ ಮಳೆ ಆಗ್ತಾ ಆಗ್ತಾ ಆಗಿರ್ಲಿಲ್ಲ. ಸೊ ಇದೊಂದು ಒಳ್ಳೆಯ ಎಲ್ಲರ ಪ್ರಯತ್ನದಲ್ಲಿ, ಎಲ್ಲರ ಆಶೀರ್ವಾದದಲ್ಲಿ, ಮತ್ತೆ ಅವ್ರ ಸಂಕಲ್ಪ ಕೂಡ ಆಗಿತ್ತು, ಈ ಕೆಲಸ ನಾನು ಮಾಡ್ಕೊಂಡ್ ಬರ್ತೀನಿ ಅನ್ನೋಂಥ ನಂಬಿಕೆ, ವಿಶ್ವಾಸ ನನ್ನ ಮುಖಂಡರು, ಈ ಭಾಗದ ರೈತರು ನನ್ನ ಮೇಲೆ ವಿಶ್ವಾಸ ಇಟ್ಟಿದ್ರು. ಅವರ ಋಣ ತೀರಿಸುವಂತ ಕೆಲಸ ಮಾಡಿದ್ದೀನಿ. ನನ್ಗೆ ಸರ್ಕಾರದ ಬಗ್ಗೆ ಹೆಮ್ಮೆ ಇದೆ. ಇಂಥ ಕಷ್ಟದ ದಿನಗಳಲ್ಲೂ ನನ್ಗೆ ಅನುದಾನವನ್ನ ಕೊಟ್ಟಿದ್ದಾರೆ. ಒಂದ್ ಜಿಲ್ಲೆಗೆ ಅನುದಾನ ಕೊಡಕ್ ಆಗದೆ ಇದ್ರು ಕೂಡ ನನ್ನ ಕ್ಷೇತ್ರಕ್ಕೆ ಅನುದಾನವನ್ನ 6 ತಿಂಗಳ ಹಿಂದೆನೆ ಬಿಡುಗಡೆ ಮಾಡಿದ್ರು. ಅದರಿಂದ ಖುಷಿ ಇದೆ. ಮಳೆ ಬರೋ ಮುಂಚೆ ಅದನ್ನ ಕೆಲಸ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ವೆಂಕಟರಾಮ್ ರೆಡ್ಡಿ ಅಣ್ಣ ಅವರು ಒಂದು ಇದೇ ಭಾಗದಲ್ಲಿ ಮುಳ್ಬಾಗ್ಲವರು ಇದೇ ಭಾಗದಲ್ಲಿ ಬಹಳ ಕೆಲಸಗಳನ್ನ ಮಾಡಿದ್ದಾರೆ. ದೊಡ್ಡ ಕಾಂಟ್ರಾಕ್ಟ್ರು, 20 ವರ್ಷದಿಂದನೂ ಇದೇ ಪ್ರೊಫೆಷನಲ್ ಇದ್ದಾರೆ. ಮಳೆ ಬರೋಕ್ ಮುಂಚೆ ನೀವು ಈ ಭಾಗದಲ್ಲಿ ರೈತರಿಗಿರ್ಬೋದು, ಸ್ಥಳೀಯರಿಗಿರ್ಬೋದು, ಈ ಭಾಗದಲ್ಲಿ ಓದ್ಕೊಳ್ಳೋ ಅಂಥವ್ರಿಗಿರ್ಬೋದು, ಏನೂ ತೊಂದರೆ ಆಗದೆ ಇರೋಂಗೆ, ನೀವು ಗ್ರಾಮಸ್ಥರಿಗೆ ಏನೂ ತೊಂದರೆ ಆಗದೆ ಇರೋಂಗೆ ನಿಮ್ಮ ಕೆಲಸನ ಮಾಡ್ಕೊಂಡು ಹೋಗ್ಬೇಕು. ಎಷ್ಟು ಬೇಗ ಮುಗಿಸ್ತೀರಾ ಅಂದರೆ ಅಷ್ಟು ಬೇಗ ನಮಗೆ ನಿಮ್ಮ ಬಗ್ಗೆ ಹೆಚ್ಚಿನ ಗೌರವ ಬರುತ್ತೆ. ನಾವು ಯೂಶಲಿ ಯಾರನ್ನೂ ಉಗುಳಲ್ಲ, ಆದರೂ ನಾನು ನಿಮ್ಮನ್ನು ಪದೇ ಪದೇ ಹೇಳ್ತಾ ಇದ್ದೀನಿ, ಈ ಕೆಲಸನ ನೀವು ಎಷ್ಟು ಶ್ರದ್ಧೆಯಿಂದ ಎಷ್ಟು ದಿನಗಳಲ್ಲಿ ಬೇಗ ಕಾಲಾವಕಾಶ ಕಡಿಮೆ ತಗೊಂಡು ಮಾಡಿಕೊಟ್ಟಿದ್ದೀರ ಅಂದ್ರೆ ನನಗೆ ನಿಮ್ಮ ಬಗ್ಗೆ ಇನ್ನೂ ಗೌರವ ಬರುತ್ತೆ ಅಂತ ಹೇಳ್ತಾ 1.5 ತಿಂಗಳಲ್ಲಿ ಈ ಬ್ರಿಡ್ಜ್ನ ಮುಗಿಸ್ತೀವಿ ಅಂದಿದ್ದಾರೆ. ಇನ್ನು 1.5 ತಿಂಗಳಲ್ಲಿ ಅದನ್ನ ಕೆಲಸ ಶುರು ಮಾಡಿದಾರಲ್ಲ, ಅಲ್ಲೂ ಮುಗಿಸ್ತೀವಿ ಅಂದಿದ್ದಾರೆ.